Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ.
ಇವತ್ತಿನ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ ಫ್ರೆಂಡ್ಸ್, ನಾನು Manvitha cooking channel almost all ತುಂಬ ಒಂದು ಸಿಕ್ಸ್ ಮಂತ್ ಒನ್ ಇಯರೇ ಆಯಿತು ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ. ಅಂದರೆ Cooking related videos ನ ಅಪ್ಲೋಡ್ ಮಾಡ್ತಾಯಿಲ್ಲ. ಅದನ್ನು Manvitha cooking channel vlog ಅಂತಲೂ ಕೂಡ ಕನ್ವರ್ಟ್ ಮಾಡಿದೆ. ಬಟ್ ಯಾಕೋ ಅದರಲ್ಲಿ ಅಡುಗೆ ವೀಡಿಯೋಸ್ನ ಬಿಟ್ಟು ಬೇರೆ ವೀಡಿಯೋಸ್ನ ಹಾಕೋದಕ್ಕೂ ಕೂಡ ಮನಸ್ಸಾಗ್ತಾಯಿಲ್ಲ. ಹಾಗಾಗಿ ಇಷ್ಟಿನ ತನಕ ಯಾವುದೇ ವೀಡಿಯೋಗಳನ್ನ ನಾನು ಅದರೊಳಗಡೆ ಶೇರ್ ಮಾಡ್ಕೊತಾ ಇಲ್ಲ. ಏನಿದ್ರು ಶಾರ್ಟ್ಸ್ ಯಾವುದಾದ್ರೂ ವೀಡಿಯೋಸ್ ಇದ್ದರೆ ಅದನ್ನು ಶೇರ್ ಮಾಡ್ತಾಯಿದ್ದೆ. ಬಟ್ ಇವಾಗ ಮತ್ತೆ ಅಡುಗೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಇಷ್ಟಿನ ತನಕ ನಾನು ವಿಡಿಯೋನ ಸ್ಟಾಪ್ ಮಾಡಿದ್ದೆ ಕುಕ್ಕಿಂಗ್ ವಿಡಿಯೋಸ್ನ. ಬಟ್ ಇನ್ನು ಮುಂದೆ ನಾನು ನನಗೆ ತಿಳಿದಿರುವಂತಹ ಅಡುಗೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ಆಗುತ್ತೆ. ಕೆಲವು ಟೈಮ್ ನಾವು ಬಳಸೋ ಪಾತ್ರೆಗಳು ಹಳೇದಾಗಿರುತ್ತೆ. ಅದಕ್ಕೂ ಕೂಡ ನಾನು ಎಷ್ಟೋ ಕುಕ್ಕಿಂಗ್ ಚಾನಲಲ್ಲಿ ಕೆಲವ್ರಿಗೂ ಕಮೆಂಟ್ ಹಾಕಿರೋದು ನೋಡಿದ್ದೀನಿ, ಪಾತ್ರೆಗಳು ಹಳೇದಾಗಿದೆ, ಪಾತ್ರೆಗಳು ಬದಲಾಯಿಸಿ ವಿಡಿಯೋ ಮಾಡಿ ಅಂತಲೂ ಕೂಡ. ಆ ಥರ ಏನೇ ಇದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತ ಅಂದರೆ ನಮ್ಮಲ್ಲಿರುವಂಥ ಪಾತ್ರೆಗಳನ್ನ ನಾನು ಯೂಸ್ ಮಾಡಿಕೊಂಡು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಏನೇ ಮಿಸ್ಟೇಕ್ಸ್ ಇದ್ದರೂ ಅಥವಾ ಏನೇ ಚೇಂಜಸ್ ಮಾಡ್ಕೊಬೇಕಿದ್ರು ಕೂಡ ನಿನ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಚೇಂಜ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಮತ್ತೆ ಶುರು ಮಾಡ್ತಿರುವಂತಹ ಕುಕ್ಕಿಂಗ್ ಚಾನಲ್ಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಒರಿಜಿನಲ್ ವಾಯ್ಸಲ್ಲಿ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇತ್ತು, ಆ ಕಾರಣಕ್ಕೋಸ್ಕರ ಮ್ಯೂಟ್ ಮಾಡಿ ನಾನಿವಾಗ ವಾಯ್ಸನ್ನು ಕೊಟ್ಟು ಮಾತಾಡ್ತಾ ಇದ್ದೀನಿ. ಇನ್ನು ಮುಂದೆ ಸಿಂಪಲ್ಲಾಗಿ ನಾವು ಮಾಡುವಂಥ ಅಡುಗೆ ರೆಸಿಪಿಗಳು ನಿಮ್ಮ ಮುಂದೆ ಬರ್ತಾ ಇರುತ್ತೆ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಹೋಪ್ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ನನಗೆ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ. ಹಾಗಿದ್ದರೆ ಮುಂದಿನ ವೀಡಿಯೋ ಕುಕ್ಕಿಂಗ್ ವಿಡಿಯೋನೇ ಬರುತ್ತೆ, ಅಂದರೆ ರೆಸಿಪೀಸ್ ವಿಡಿಯೋಸ್ನೇ ಬರುತ್ತೆ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ಶೇರ್ ಮಾಡಿ ಸಪೋರ್ಟ್ ಮಾಡಿ. Thank you for watching.